ನಮ್ಮೆಲ್ಲರ ಕನಸಾಗಿದ್ದ, ನಾವೇನ್ ಮಾಡಿದ್ದ, ನಮ್ದು ಸ್ಲೋಗನ್ ಇತ್ತು, "ಮಂದಿರ್ ವಹಿ ಬನಾಯೇಂಗೆ" ಅಂತ ಇತ್ತು. ಇವತ್ತು ಮಂದಿರವಲ್ಲೇ ಕಟ್ಟಿದೆವು.
कर्नाटक में बीजेपी लीडरों की जानिब से "मैं भी एक कर सेवक हूँ, मुझे भी गिरफ्तार किया जाए", इस तरह का स्लोगन बुलंद करते हुए पुलिस थानों के सामने एहतजाजी धरना करते हुए देखा जा रहा है। आज सुबह मल्लेश्वरम पुलिस थाने के सामने बीजेपी के साबिका वजीर और बीजेपी के लीडर सुरेश कुमार ने नारा बुलंद करते हुए "मैं भी एक कर सेवक हूँ, मुझे भी गिरफ्तार किया जाए", इस तरह का स्लोगन बुलंद करते हुए यहाँ के मल्लेश्वरम पुलिस थाने के सामने एहतजाजी धरना किया।
ಜನವರಿ 22ನೇ ತಾರೀಕು ನಮ್ಮೆಲ್ಲರ ಕನಸಾಗಿದ್ದ, ನಾವೇನ್ ಮಾಡಿದ್ದ, ನಮ್ದು ಸ್ಲೋಗನ್ ಇತ್ತು, "ಮಂದಿರ್ ವಹಿ ಬನಾಯೇಂಗೆ" ಅಂತ ಇತ್ತು. ಇವತ್ತು ಮಂದಿರವಲ್ಲೇ ಕಟ್ಟಿದೆವು. ಆ ಒಂದು ಕಾಲ ಬಂದಿದೆ. ಜನವರಿ 22ನೇ ತಾರೀಕು ಮಂದಿರದ ಶ್ರೀರಾಮಲಲ್ಲಾದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಇಲ್ಲಿನ ಕಾಂಗ್ರೆಸ್ ಅನ್ಸುತ್ತೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಆ ರಾಮನ ಭಕ್ತರ ಒಂದು ವಾತಾವರಣ ಏನಿದೆ, ಅದನ್ನ ತಡ್ಕೊಳಕ್ ಆಗದೆ ಈ ರೀತಿ ಬಂಧನಕ್ಕೆ ಒಳಗಾದ. 30 ವರ್ಷದ ಹಿಂದಿನ ಪ್ರಕರಣ ಕೆದ್ಕ ಅಗತ್ಯ ಏನಿತ್ತು? ಪ್ರಕರಣದ ಇನ್ನೊಂದು ಹೆಜ್ಜೆ ರಾಮ ಭಕ್ತರನ್ನ ಅರೆಸ್ಟ್ ಮಾಡೋದು, ಬಂಧನಕ್ಕೆ ಒಳಗೆ ಮಾಡೋದು.
ಎಚ್ ಆಂಜನೇಯವರು ಹೇಳ್ತಾರೆ, ನಮಗೆಲ್ಲ ರಾಮ ಸಿದ್ದರಾಮ, ನಾನು ಅವರ ಬಂಟ ಆಂಜನೇಯ ಅಂತೇಳಿ.
ಅವರು ಆಂಜನೇಯ ಇನ್ನೊಂದು ಹೇಳ್ತಾರೆ, ಅಯೋಧ್ಯೆ ಇರೋದು ಬಿಜೆಪಿಯ ರಾಮ ಮಂದಿರ ಅಂತ. ಹಾಗಾದ್ರೆ ಡಿಸೆಂಬರ್ 6ನೇ ತಾರೀಕು ಮುಂಚೆ ಇದ್ದಿದ್ದು ಕಾಂಗ್ರೆಸ್ನ ಒಂದು ಮಸೀದಿ ಆಗಿತ್ತ ಅಂತ ಪ್ರಶ್ನೆ. ಪ್ರಸಾದ್ ಅವರ ಬಹಳ ಕೆಳಮಟ್ಟದ ಮನಸ್ಥಿತಿನ ತೋರಿಸುತ್ತೆ. ಅವತ್ತು ನರೇಂದ್ರ ಮೋದಿ ಅವ್ರಿಗೆ ಏನ್ ಬೈದಿದ್ರು ಅನ್ನೋದು ನಮ್ಗೆ ಗೊತ್ತಿದೆ. ನೋಡಿ, ಇವತ್ತು ಯಾರನ್ನಾದ್ರೂ ಕೂಡ ಕ್ರಿಮಿನಲ್ಲು, ಅವನು ಆ ಕೆಲಸ ಮಾಡಿದ್ದ ಅಂತ ಹೇಳೋದಕ್ಕೆ ಇವರು ಸಿದ್ಧರಾಗಿದ್ದಾರೆ.
ಬಿಜೆಪಿ ವಿದ್ಯಾವಂತರು.
ಆದ್ರೆ ಪ್ರಶ್ನೆ ಇರೋದು, 30 ವರ್ಷದ ಪ್ರಕರಣಕ್ಕೆ ಇವತ್ತು ಯಾಕೆ ಜೀವ ಕೊಟ್ಟರು? ಅವನು ಕರಸೇವಕ ಆಗಿದ್ದ, ಅದೇ ಕಾರಣಕ್ಕೆ ಜೀವ ಕೊಟ್ಟರು ಅಂತ ನಮ್ಮ ಬಲವಾದ ನಂಬಿಕೆ. ಅದಕ್ಕೋಸ್ಕರ ಎಲ್ಲಾ ಕರಸೇವಕರು ಇವತ್ತು ನಾವು ಮುಂದೆ ಬಂದಿವಿ, ನಮ್ಮನ್ನು ಕೂಡ ಬಂಧನ ಮಾಡಿ.
ಹಿಂದೂ ರಾಷ್ಟ್ರವನ್ನ ಮಾಡ್ಬಿಟ್ರೆ ಆಫ್ಘಾನಿಸ್ತಾನ, ಪಾಕಿಸ್ತಾನ ಆಗ್ಬಿಡುತ್ತೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಅಪ್ಪನಂತೆ ಮಗ, ನೂಲಿನಂತೆ ಸೀರೆ.